Hi hello, welcome to my channel. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ಗುರುವಾರ ಆಗಿರೋದ್ರಿಂದ ರಾಯರ ಪೂಜೆ ಇದ್ದೇ ಇರುತ್ತೆ ಮನೇಲಿ. ಸೊ ಹಾಗಾಗಿ ನಾನು ರಾಯರಿಗೆ ಪೂಜೆ ಮನೆಯನ್ನೆಲ್ಲ ರೆಡಿ ಮಾಡ್ಕೊಂಡು ರಾಯರಿಗೆ ಅಲಂಕಾರ ಮಾಡ್ಕೊಂಡು ದೀಪ ಹಚ್ಬಿಟ್ಟು ಇವತ್ತು ರಾಯರ ಮಠಕ್ಕೆ ಹೋಗೋಣ ಅಂತೇಳ್ಬಿಟ್ಟು ನಾನು ನನ್ನ ಫ್ರೆಂಡು, ಅದು ಮಿಡ್ಲಿ ಸ್ಕೂಲ್ ಫ್ರೆಂಡ್ ಬರ್ತಿದ್ದಾಳೆ, ಸೊ ಇಬ್ಬರು ಹೋಗೋಣ ಅಂತೇಳ್ಬಿಟ್ಟು ಬೇಗ ಬೇಗ ರೆಡಿ ಮಾಡ್ಕೊತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಿದ್ರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಸ್ವಲ್ಪ ಲೇಟ್ ಪೋಸ್ಟ್ ಮಾಡ್ತಾಯಿದ್ದೀನಿ, ಏಕೆಂದರೆ ಕೆಲಸ ಹೊರ್ಗಡೆನೂ ಕೆಲಸ, ಮನೆ ಕೆಲಸ, ಮತ್ತು ಮನೇಲಿ ಅಡುಗೆ, ತಿಂಡಿ, ಮನೆ ಮಕ್ಕಳು, ಆಮೇಲೆ ಮತ್ತೆ ಜೊತೇಲಿ ನಾನು ಸ್ಟಿಚಿಂಗ್ ಬೇರೆ ಮಾಡ್ತೀನಿ. ಸೊ ಹಾಗಾಗಿ ಟೈಮ್ ಕೆಲವೊಂದು ಸಲ ಟೈಮ್ ಸಾಲಲ್ಲ, ಕ್ಷಮೆ ಇರಲಿ. ಪ್ಲೀಸ್ ಸಪೋರ್ಟ್ ಮಾಡಿ, ನಿಮ್ಮ ಸಪೋರ್ಟ್ ತುಂಬ ಮುಖ್ಯ ಆಗಿರುತ್ತೆ. ನೋಡಿ, ಫೈನಲಾಗಿ ನನ್ನ ದೇವ್ರ ಮನೆ ಈ ಥರ ಅಲಂಕಾರ ಮಾಡಿಬಿಟ್ಟು ಪೂಜೆ ಮಾಡಿದೆ. ನನಗೆ ರಾಯರ ಪೂಜೆ ಮಾಡೋಕ್ಕೆ ಏನೋ ಒಂಥರ ಖುಷಿ ನನಗೆ. ಸೊ ನಾನು ಸುಮಾರು ಒಂದು ಎರಡೂವರೆ ವರ್ಷದಿಂದ ರಾಯರ ಫೋಟೋ ತೊಗೊಂಬಂದು ಪೂಜೆ ಮಾಡ್ತಾಯಿದ್ದೀನಿ. ಏನಿಲ್ಲ ಅಂದ್ರೂ ಪ್ರತಿ ಸಲವೂ ರಾಯರ ಪ್ರಸಾದ ಕೊಟ್ಟೇ ಕೊಡ್ತಾರೆ. ಸೊ ಕೆಲವೊಂದು ಕ್ಲಿಪ್ಪಿಂಗ್ ನಾನು ತೊಗೊಂಡಿದ್ದೀನಿ, ಅದು ದೇವರು ಪ್ರಸಾದ ಕೊಟ್ಟಾದ್ಮೇಲೆ ತಗೊಂಡಿದ್ದೀನಿ. ಅದು ರಾಯರದು ಒಂದಿನ ಅದ್ರದ್ದು ಪವಾಡ ಏನು ಅಂತ ನಾನು ರಾಯರದು ಒಂದು ದಿನದ ವ್ಲಾಗ್ನೇ ಮಾಡಿ ಹಾಕ್ತೀನಿ ನಾನು. ಏನೆಲ್ಲ ಅನುಕೂಲ ಆಗಿದೆ, ಏನೆಲ್ಲ ಅನುಗ್ರಹ ಆಗಿದೆ ನನಗೆ ರಾಯರ ಕಡೆಯಿಂದ ಅಂತ ಅಂದ್ಬಿಟ್ಟು. ಹಾಂ ನೋಡಿ, ಫೈನಲಾಗಿ ದೀಪ ಹಚ್ಚೋಣ ಅಂತೇಳಿ ಕೂತ್ಕೊಂಡಿದ್ದೀನಿ. ಮೊದಲನೇ ಸಲನೂ ನಾನು ರಾಯರ ಫೋಟೋ ತರಬೇಕಾದ್ರೂ ನಮ್ಮ ತುಮಕೂರಲ್ಲಿರೋ ಮಠಕ್ಕೆ ಹೋಗ್ಬಿಟ್ಟು, ರಾಯರ ಮಠಕ್ಕೆ ಹೋಗ್ಬಿಟ್ಟು ಅಲ್ಲಿ ಅರ್ಚಕರನ್ನ ಕೇಳಿ ಅಕ್ಷತೆ ತೊಗೊಂಡು ಅಕ್ಷತೆ ಜೊತೆಗೆ ಹೋಗಿ ನಾನು ರಾಯರ ಫೋಟೋ ತೊಗೊಂಬಂದು ಇಟ್ಕೊಂಡೆ. ತೊಗೊಂಬಂದು ಇಟ್ಕೊಂಡು ನಾನು ಫಸ್ಟ್ನೇ ದಿನವೇ ರಾಯರ ಫೋಟೋಗೆ ತುಳಸಿ ಹಾರ ಹಾಕ್ಬಿಟ್ಟು ಪೂಜೆ ಮಾಡಿದೆ. ಪೂಜೆ ಮಾಡಿ ಸೈಡಲ್ಲಿ ಮಾಮೂಲಿ ನಾವು ಟಿ ವಿ ನೋಡ್ಕೊಂಡು ಕೂತಿದ್ವಿ. ಒಂದು ಸ್ವಲ್ಪ ಹೊತ್ತಿಗೆ ಬಲಗಡೆ ಸೈಡಿಂದ ಫುಲ್ ಹಾಕಿರೋ ತುಳಸಿ ಹಾರ ಒಂದು ಎರಡು ಮೊಳ ಎರಡೂವರೆ ಮೊಳದಷ್ಟು ಹಾಕಿದ್ದೆ. ಬಲಗಡೆಯಿಂದನೇ ಹೂ ಪ್ರಸಾದ ಆಗಿತ್ತು. ನನ್ನ ಮಗ ಅಮ್ಮ ಹೂವು ಬಿತ್ತು, ಅವ್ನು ಬೀಳೋದು ನೋಡ್ದ, ಅಮ್ಮ ಹೂವು ಬಿತ್ತು ಹೂವು ಬಿತ್ತು ಅಂತ ಅಂದ. ಸೊ ಅದೇನೋ ಒಂಥರ ನನಗೆ ಪಾಸಿಟಿವ್ ವೈಬ್ಸ್ ಆಯಿತು ನನಗೆ. ಆ ಫೋಟೋ ತಂದು ಒಂದು ಟ್ವೆಂಟಿ ಡೇಸ್ಗೆ ಒಂದು, ಅಂದರೆ ರಾಯರು ಯಾವುದಾದ್ರೂ ಮೂಲಕದಲ್ಲಿ ನಮಗೆ ಕಾಣಿಸ್ಕೊಳ್ತಾರಂತೆ, ನಾವು ಇದ್ದೀವಿ ಅಂತ ತೋರಿಸ್ಕೊಳ್ಳೋಕ್ಕೆ ಯಾವುದಾದ್ರೂ ಮುಖಾಂತರ ಕಾಣಿಸ್ಕೊತಾರಂತೆ. ಸೊ ಹಂಗಾಗಿ ನಾನೇನು ಮಾಡಿದೆ, ಒಂದು ಟ್ವೆಂಟಿ ಡೇಸ್ಗೆ ಪ್ಲ್ಯಾನ್ ಮಾಡಿಕೊಂಡು ರಾಯರ ಮಠಕ್ಕೆ ಹೋದ್ವಿ ನಾವು. ತುಂಬ ಅಂದರೆ ತುಂಬ ಖುಷಿ ಆಯಿತು. ಆ ಜರ್ನಿ ನನಗೆ ಅಷ್ಟು ಲಾಂಗ್ ಜರ್ನಿ ಆಗಲ್ಲ, ಸೊ ಹೆಂಗಾದ್ರೂ ಮಾಡಿ ರಾಯರ ದರ್ಶನ ಮಾಡಲೇಬೇಕು ಅನ್ನೋ ಕಾರಣಕ್ಕೋಸ್ಕರ ನಾವು ರಾಯರ ಮಠಕ್ಕೆ ಹೋದ್ವಿ. ತುಂಬ ಖುಷಿ ಆಯಿತು. ಅದಾದಮೇಲೇನು ಅಷ್ಟೇ ತುಂಬ ಸಲ ದೇವರು ಪ್ರಸಾದ ಕೊಟ್ಟೇ ಕೊಡುತ್ತೆ ನನಗೆ. ನಾನು ಈ ಥರ ದೀಪ ಎಲ್ಲ ಬೆಳಗಾದ್ಮೇಲೆ ಕೊನೆಗೆ ನಾನು ಮಹಾಮಂಗಳಾರತಿ ಅಂದರೆ ಪಂಚಾರತಿ ಮಾಡೇ ಮಾಡ್ತೀನಿ, ತುಪ್ಪದ ಆರತಿನ ಸಣ್ಣದು. ನನಗೆ ಎಷ್ಟು ಶ್ಲೋಕ ಬರುತ್ತೋ ಅಥವಾ ರಾಯರದು ಏನು ಹಾಡು ಬರುತ್ತೋ ಅದ್ರ ಮುಖಾಂತರ ನಾನು ಆರತಿ ಮಾಡೇ ಮಾಡ್ತೀನಿ, ಕಂಪಲ್ಸರಿ ಮಾಡೇ ಮಾಡ್ತೀನಿ ನಾನು ಗುರುವಾರ.
ಏನೋ ಒಂಥರ ನಂಬಿಕೆ ಅದು. ಅಂದರೆ ತೀರಾ ಮೂಢ ನಂಬಿಕೆ ಇರಬಾರ್ದು, ತೀರಾ ನಂಬಿಕೆನೂ ಇರಬಾರ್ದು. ಒಟ್ನಲ್ಲಿ ನಂಬಿದ್ದೀನಿ ನಾನು ದೇವ್ರನ್ನ. ರಾಯರಿಗೆ ಮಂಗಳಾರತಿ ಮಾಡ್ತೀನಿ, ಕೇಳಿಸ್ಕೊಳ್ಳಿ.
ತೂಗಿರೆ ರಾಯರ ತೂಗಿರೆ ಗುರುಗಳ ತೂಗಿರೆ ಯತಿಕುಲ ತಿಲಕಾರ, ತೂಗಿರೆ ಯೋಗೇಂದ್ರ ಕರಕಮಲ ಪೂಜ್ಯರ ತೂಗಿರೆ ಗುರು ರಾಘವೇಂದ್ರಾರ, ತೂಗಿರೆ ರಾಯರ ತೂಗಿರೆ ಗುರುಗಳ ತೂಗಿರೆ ಯತಿಕುಲ ತಿಲಕಾರ, ತೂಗಿರೆ ಯೋಗೇಂದ್ರ ಕರಕಮಲ ಪೂಜ್ಯರ ತೂಗಿರೆ ಗುರು ರಾಘವೇಂದ್ರಾರ, ತೂಗಿರೆ ರಾಯರ ತೂಗಿರೆ ಗುರುಗಳ ತೂಗಿರೆ ಯತಿಕುಲ ತಿಲಕಾರ, ತೂಗಿರೆ ಯೋಗೇಂದ್ರ ಕರಕಮಲ ಪೂಜ್ಯರ ತೂಗಿರೆ ಗುರು ರಾಘವೇಂದ್ರಾರ.
ಸೊ ನೋಡಿ, ಮುಗೀತು, ಪಂಚಮ್ ಪಂಚಾರತಿ ಮುಗೀತು. ಕೊನೆಗೆ ನಂದು ಒಂದೆರಡು ಕೊರಿಯರ್ ಬಂದಿತ್ತು. ಸೊ ಅಂದರೆ ಕಸ್ಟಮರು, ನಾನು ಪಾರ್ಟ್ ಟೈಮ್ ಜಾಬ್ ಅಂದರೆ ನಂದು ಬ್ಯೂಟಿಷಿಯನ್ ಕೋರ್ಸ್ ಆಗಿದೆ. ಸೊ ಹಾಗಾಗಿ ಯಾರಾದರೂ ವ್ಯಾಕ್ಸ್ ಕೇಳೇ ಕೇಳ್ತಾರೆ. ಹಳೇದು ವ್ಯಾಕ್ಸ್ ಖಾಲಿ ಆಗಿಬಿಟ್ಟಿತ್ತು. ಸೊ ಆನ್ಲೈನಲ್ಲಿ ಬುಕ್ ಮಾಡಿದ್ದೆ, ಹಾಗಾಗಿ ಎರಡು ಥರನೂ ಬಂದಿತ್ತು ನಂದು ವ್ಯಾಕ್ಸ್ ಪ್ರಾಡಕ್ಟ್. ತುಂಬ ಚೆನ್ನಾಗಿತ್ತು. ಅದಾದಮೇಲೆ ಓಪನ್ ಅನ್ಬಾಕ್ಸ್ ಮಾಡಿಬಿಟ್ಟು ನಾನು ರಾಯರ ಮಠಕ್ಕೆ ಹೋದ್ವಿ ನಾವು. ಅವಳು ಇನ್ನೂ ತುಂಬ ದೂರದಿಂದ ಬರಬೇಕಿತ್ತು ಊರ್ಕೆರೆಯಿಂದ. ಸೊ ನಾನು ಫಸ್ಟೇ ರೀಚ್ ಆದೆ. ರೀಚ್ ಆಗಿಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೆ. ಕೊನೆಗೂ ಮೇಡಮ್ ಅವ್ರು ಬಂದು ದೇವಸ್ಥಾನಕ್ಕೆ ಹೋದ್ವಿ ನಾವು. ಹೋಗ್ಬಿಟ್ಟು ತುಂಬ ತರಲೆ ಇದ್ವಿ ಸ್ಕೂಲ್ಗೆ ಹೋಗ್ಬೇಕಾರೆ. ಬಟ್ ಈಗ ಫ್ಯಾಮಿಲಿ ಅಂದಮೇಲೆ ಸ್ವಲ್ಪ ಎಲ್ಲ ಕಂಟ್ರೋಲ್ ಇರಬೇಕಲ್ವ, ಹಂಗಾಗಿ ಅದಾದಮೇಲೆ ನಾವು ಒಂದು ಅಲ್ಲೇ ವಿಶ್ವಾಸ್ ಜ್ಯುವೆಲರ್ ಇತ್ತು. ಸ್ವಲ್ಪ ನಂದು ಏನೋ ಸ್ಕೀಮ್ ಮಾಡ್ಸೋಣ ಅಂತ ಅಂದ್ಕೊಂಡಿದ್ದೆ, ಕೇಳ್ಕೊಂಬರೋಣ ಅಂತ ಹೋದೆ. ಅವಳು ತಾಳಿ ಸರ ಪೋಣಿಸ್ಬೇಕು ಅಂದ್ಲು. ತಾಳಿ ಸರ ಅಂತ ಅಂದರೆ ತಾಳಿ ಸುತ್ತಿಸಿರೋದು ತಂತಿ ಸೌದಿತ್ತು ಅನ್ನೋ ಕಾರಣಕ್ಕೆ ಚೇಂಜ್ ಮಾಡ್ಸೋಣ ಅಂತ ಕೂತ್ಕೊಂಡ್ಲು. ಸೊ ನಾನು ಅಷ್ಟೇ ಅದು ಸ್ಕೀಮ್ ಬಗ್ಗೆ ಎಲ್ಲ ವಿಚಾರಿಸ್ಕೊಂಡು ನಂತರ ನಾವು ಹೋಟೆಲ್ಗೆ ಹೋಗಿ ಜ್ಯೂಸು ಮತ್ತು ಗೋಬಿ ತೊಗೊಂಡ್ವಿ. ಅಂದರೆ ತುಂಬ ಲಾಂಗ್ ಟೈಮ್ ಆದಮೇಲೆ ಸಿಕ್ಕಿದ್ದೀವಲ್ಲ ಅಂತ ಅಂದ್ಬಿಟ್ಟು. ಇಷ್ಟೇ ವಿಡಿಯೋ ಇವತ್ತಿನ ವಿಡಿಯೋ. Thank you.